ಇದು Prajavani ಕನ್ನಡ ಸಿನಿ ಸಮ್ಮಾನ ಎರಡನೇ ಆವೃತ್ತಿ.
She was not acting.
ಇವಾಗಲೂ ಕಣ್ಮುಚ್ಕೊಂಡ್ರೆ
She was living the character, yes.
ಆ ಅಲೆಗಳ ಸದ್ದು ಕೇಳಿಸುತ್ತೆ.
ಮಾತಿನ ಸ್ಟೈಲು, ಆ್ಯಕ್ಟಿಂಗ್ ತುಂಬ ಇಷ್ಟ ಆಗುತ್ತೆ.
ಹುಡುಗಿ ಹೊರಗಡೆ ಹೋಗಿ ಕೆಲಸ ಮಾಡಿದ್ರೆ ಯಾರ್ ಮದ್ವೆ ಆಗ್ತಾರೆ?
ಸುಮಾ.
ಒಳ್ಳೊಳ್ಳೆ ಫಿಲಮ್ ಸೆಲೆಕ್ಟ್ ಮಾಡ್ತಾರೆ, ಹಂಗೆ ಮೇಂಟೈನ್ ಮಾಡಿಕೊಂಡು ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ.
ನೆಚ್ಚಿನ ನಟ, ನೆಚ್ಚಿನ ನಟಿ, ನೆಚ್ಚಿನ ಸಿನಿಮಾ, ನೆಚ್ಚಿನ ಸಾಂಗ್ ಯಾವುದು ಅನ್ನೋ ಕುತೂಹಲ ಜಾಸ್ತಿ ಆಗಿದೆ.
Shivaraj Kumar,
Dhananjay,
Rakshit Shetty,
Of course, Raj B Shetty.
ನಮ್ಮ ಜನರಿಗೆ ಯಾರಿಷ್ಟ, ಯಾವ ಮೂವಿ ಇಷ್ಟ, ಯಾವ ಸಾಂಗ್ ಅವರ ಫೇವ್ರೇಟ್, ಅವರಿಂದಲೇ ಅವರ ಅಭಿಪ್ರಾಯನ ತಿಳ್ಕೊಳ್ಳೋಣ ಬನ್ನಿ.
ಮಿಲನ ನಾಗರಾಜ್ ಮೇಡಮ್, ಅವರಿಬ್ಬರದು ಲವ್ ಕಾಂಬಿನೇಷನ್ ಚೆನ್ನಾಗಿರುತ್ತೆ.
I think Achar and Company, that Sindhu Srinivas Murthy has acted very naturally.
Sindhu Srinivas.
Kaatera.
Swathi Muthina Male Haniye ಚೆನ್ನಾಗಿದೆ. ಸೊ ನನಗೆ ಇಷ್ಟ ಆಯಿತು, ತುಂಬ ಇಷ್ಟ ಆಯಿತು.
ಕಾಟೇರ ಮೂವಿಗೆ ಒಂದು ಅವಾರ್ಡ್ ಬರಲಿ ಅಂತ.
ಕಾಟೇರ ಮೂವಿಗೆ ಅವಾರ್ಡ್ ಬರಬೇಕು.
ನಿಮ್ಮ ನೆಚ್ಚಿನ ನಟ, ನೆಚ್ಚಿನ ನಟಿ, ನೆಚ್ಚಿನ ಸಿನಿಮಾ ಮತ್ತು ನೆಚ್ಚಿನ ಹಾಡಿಗೆ ವೋಟ್ ಮಾಡಿ ಅವರನ್ನು ಗೆಲ್ಲಿಸುವಂತಹ ಒಂದು ಅವಕಾಶ ಇದೆ. ನಮ್ಮ Prajavani ವೆಬ್ಸೈಟ್ಗೆ ನೀವು ಭೇಟಿ ಕೊಡಬೇಕು. ಅಲ್ಲಿ ವೋಟ್ ಮಾಡೋದಕ್ಕೆ ನಾವು ನಿಮಗೆ ಅವಕಾಶವನ್ನು ಕೊಡ್ತೀವಿ. ವೋಟ್ ಮಾಡೋದಕ್ಕೆ ಇದೇ ತಿಂಗಳು 25ನೇ ತಾರೀಕು ಕೊನೆ ದಿನಾಂಕ. ಯಾರೆಲ್ಲ ಲಕ್ಕಿ ವಿನ್ನರ್ಸ್ ಇರ್ತಾರೋ ಅವರಿಗೆ ನಮ್ಮ ಟೀಮ್ ಕಡೆಯಿಂದ ಒಂದು ಕಾಲ್ ಬರುತ್ತೆ. 28ನೇ ತಾರೀಕು ಸಿನಿ ಸಮ್ಮಾನ ಅದ್ಧೂರಿ ಕಾರ್ಯಕ್ರಮ ನಡೆಯುತ್ತೆ. ಈ ಕಾರ್ಯಕ್ರಮದಲ್ಲಿ ಲೈವ್ ಆಗಿ ಕುತ್ಕೊಂಡು ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡೋದಕ್ಕೆ ನಾವು ನಿಮಗೆ ಅವಕಾಶವನ್ನು ಕೊಡ್ತೀವಿ. ಹಾಗಾದರೆ ಯಾಕೆ ತಡ, ನೀವು ಕೂಡ ನಿಮ್ಮ ಅಭಿಪ್ರಾಯವನ್ನು ವೋಟ್ ಮೂಲಕ ತಿಳಿಸಿ.